KARKALA ದ ಅತಿಶಯ ಶ್ರೀ ಕ್ಷೇತ್ರ ನಲ್ಲೂರು ಜೈನ ಸಮಾಜದ ಅತ್ಯಂತ ಪವಿತ್ರವಾದಂತಹ ಕ್ಷೇತ್ರ, ಅಹಿಂಸೆಯನ್ನು ಪ್ರತಿಪಾದಿಸುವಂತಹ ಸ್ಥಳ. ಆದರೆ ಇಂತಹ ಸ್ಥಳದಲ್ಲಿ ಅವ್ಯಾಹತವಾಗಿ ಅನೇಕ ವರ್ಷಗಳಿಂದ ಗೋಹತ್ಯೆ ನಡೀತಾ ಇದೆ ಅನ್ನುವಂಥ ಮಾಹಿತಿಯನ್ನ ನಮ್ಮ ಕಾರ್ಯಕರ್ತರು ಕೊಡ್ತಾ ಇದ್ರು ಕೂಡ ಯಾವುದೇ ಆಕ್ಷನ್ ಆಗಿರ್ಲಿಲ್ಲ. ಇವತ್ತು ಆ, ಬೆಳಗಿನ ಜಾವದಲ್ಲಿ ಹಿಂದೂ ಸಂಘಟನೆ ಕಾರ್ಯಕರ್ತರು ನೀಡಿದಂತಹ ಮಾಹಿತಿ ಆಧಾರದಲ್ಲಿ ಪೊಲೀಸರು ಒಂದು ಆಕ್ಷನ್ ಅನ್ನು ತಗೊಂಡಿದ್ದಾರೆ. ಆ, ಇಲ್ಲಿ ಅಶ್ರಫ್ ಅನ್ನುವನ ಮನೆಯಲ್ಲಿ ಅನೇಕ ಕ್ವಿಂಟಲ್, ಈಗ ಹೇಳ್ತಾ ಇದ್ದಾರೆ ಒಂದೂವರೆ ಒಂದೂವರೆ ಎರಡು ಕ್ವಿಂಟಲ್ನಷ್ಟು ಮಾಂಸ ಇದೆ ಅಂತ. ಅಂದ್ರೆ ಪ್ರತಿದಿನ ಒಂದೆರಡು ಆ, ಗೋವುಗಳನ್ನ ನಿರಂತರವಾಗಿ ಹತ್ಯೆ ಮಾಡಲಾಗ್ತಾ ಇದೆ. ಇವತ್ತಿಗೂ ಕೂಡ ಆ ಎದುರುಗಡೆ ಇರುವಂತಹ ತೋಟದ ಒಳಗಡೆ ಒಂದು ಆ ದನವನ್ನ ಕಟ್ಟಿ ಹಾಕಿರೋದನ್ನ ನಾವು ನೋಡ್ತಾ ಇದ್ವಿ. ಮನೆಯಲ್ಲಿ ಸುಮಾರು ನೂರೈವತ್ತು ಇನ್ನೂರು ಕೆಜಿಯಷ್ಟು ಮಾಂಸ ಮಾಡಿದಂತಹ ಗೋವಿನ ಮಾಂಸ ಪತ್ತೆ ಆಗಿದೆ. ಆ ಬಹಳ ಬೇಸರದ ಸಂಗತಿ. ಅನೇಕ ವರ್ಷಗಳಿಂದ ಹಿಂದೂ ಸಂಘಟನೆಗಳು ಈ ಒಂದು ಏನು ಅಕ್ರಮವಾದಂತಹ ಚಟುವಟಿಕೆ ಇದೆ, ಕಾನೂನು ಬಾಹಿರವಾದಂತಹ ಚಟುವಟಿಕೆ, ಇವತ್ತು ಇಡೀ ಎರಡು ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಅಧಿಕೃತವಾಗಿ ಆ ಲೈಸೆನ್ಸ್ ಇದ್ದು ಯಾವುದೇ ಕಸಾಯಿಖಾನೆ ನಡೀತಾ ಇಲ್ಲ. ಆದ್ರೆ ಸಾವಿರಾರು ಗೋವುಗಳ ಕಳ್ಳತನ ಆಗ್ತಾ ಇದೆ, ಅಕ್ರಮವಾದಂತಹ ಕಸಾಯಿಖಾನೆಗಳು ಇವತ್ತಿಗೂ ನಡೀತಾನೆ ಇದೆ. ಅದು ಎಲ್ಲಿ ನಡೀತಾ ಇದೆ ಅಂದಾಗ ಇದಕ್ಕೆ ಉತ್ತರ ಇದೆ. ಈ ರೀತಿಯ ಮನೆಗಳಲ್ಲಿ, ಹಳ್ಳಿಗಳ ಒಳಗಡೆ, ಇಲ್ಲಿ ನೋಡಿ, ಅಲ್ಲಿ ಹೆಚ್ಚಂದ್ರೆ ಒಂದು ಐದಾರು ಮನೆಗಳಿದೆ ಅಷ್ಟೇ. ಅಂದ್ರೆ ಹಿಂದೂಗಳ ಭಾವನೆಯನ್ನ ಧಕ್ಕೆ ಮಾಡೋದಕ್ಕೆ ನಮ್ಮದೇ ನೈಂಟಿ ನೈನ್ ಪರ್ಸೆಂಟ್ ನಮ್ಮವರೇ ಇರುವಂತಹ ಈ ಗ್ರಾಮದಲ್ಲಿ ನಮ್ಮ ಭಾವನೆಗಳಿಗಿನ್ನ ಧಕ್ಕೆ ಮಾಡುವಂತ ರೀತಿಯಲ್ಲಿ ನಮ್ಮ ಮಧ್ಯದಲ್ಲೇ ಯಾವ ರೀತಿ ಗೋಹತ್ಯೆ ಆ ವ್ಯಾ ವ್ಯಾಪಕವಾಗಿ ನಡೀತಾ ಇದೆ. ಯಾಕಂದ್ರೆ ಇದು ಸಮಾಜದ ನಿಷ್ಕ್ರಿಯತೆಯ ಕಾರಣದಿಂದ ನಡೀತಾ ಇದೆ. ಇನ್ನಾದ್ರೂ ಕೂಡ ಹಿಂದೂ ಸಂಘಟನೆಗಳು ಮಾತ್ರ ಈ ಕೆಲಸವನ್ನ ಮಾಡದೆ ಹಿಂದೂ ಸಮಾಜ ಇದನ್ನ ಬಲವಾಗಿ ಪ್ರತಿಭಟಿಸುವಂತ ಮತ್ತು ತಮ್ಮ ಊರುಗಳಲ್ಲಿ ನಡೆಯುವಂತ ಈ ರೀತಿಯ ಚಟುವಟಿಕೆಗಳನ್ನ ಒಂದು ರೀತಿಯಲ್ಲಿ ಆ ಹತ್ತಿಕ್ಕುವಂತ ಕೆಲಸವನ್ನ ನಮ್ಮ ಸಮಾಜವೇ ಮಾಡಬೇಕು, ನಮ್ಮ ಸಮಾಜವೇ ಇಂತಹ ಕೆಲಸಗಳಿಗೆ ಮುಂದೆ ಬರಬೇಕು ಅನ್ನುವಂತಹ ಆ ಒಂದು ಅನಿಸಿಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಇಚ್ಛೆ ಪಡ್ತೇನೆ.